Suma ಯಾರ ಕೈ ಹಿಡ್ಕೊಂಡಾಳ?
ಇವ ಯಾರ? ನಮ್ಮೂರಾಗ ನಾ ಯಾವತ್ತು ನೋಡೇ ಇಲ್ಲ ಈ ಗಣಮಗನ್ನ. ಆ ಗಾಡಿ ಮಗ್ಲಕ್ ಯಾರದಾರ? ಕೈ ಯಾಕ ಗಾಡಿ ಮಗ್ಲಕ್ ಇಟ್ಟಾನವ?
ಆಕಿ ಕೈ ಹಿಡ್ಕೊಂಡ ಜಗ್ಗವ್ರ ಯಾರು? ಸುಮಾ.
ಯಾರಪ್ಪ ನೀನ?
ಆ ಯಮ್ಮ, ನನ್ನ ನಾ ಈ ಊರಿಗೆ ಹೊಸಬ.
ಹೊಸಬ ಅಂತ ನನಗ್ ಗುರ್ತೈತಿ. ಹೌದು, ಒಳಗ್ ಬಂದ್ ಏನ್ ಮಾಡಾಕ್ ಕುಂತಿದಿ?
ಸುಮಾ, ಆ ಗ್ವಾಡಿ ಮಕ್ಳಿಕ್ ನಿಂತವ್ರ ಯಾರ? ಕೈ ಯಾರ್ದದ?
ಏನ್ರಿ ಗಾಡಿ ಮಗ್ಲಕ್ಕ ಕೈಯ? ಇಲ್ರಿ, ಏನೂ ಇಲ್ಲ.
ಇಲ್ಲ, ಯಾರ ನಿನ್ ಕೈ ಹಿಡ್ಕೊಂಡಂಗಾಗಿತ್ತಲ್ಲ?
ಇಲ್ಲಿ ಯಾರು ನನ್ನ ಕೈ ಹಿಡ್ಕೊಂಡಿಲ್ಲ. ಹೇಳ, ಮನ್ಯಾಗ ನೋಡಿದ್ರ ಯಾರು ಇಲ್ಲ, ಏನ್ ಮಾಡಾಕತ್ತಿದ್ದಿ? ಅಯ್ಯೋ ಮಲ್ಲನಗೌಡ ನನ್ನ ಸಂಬಂಧ ಒಳಗ್ ಬಂದು ತಾ ಸಿಕ್ಕಾಕೊಂಡ. ಅವು ಏನಾರ ನೋಡಿದ್ರ ಅವನು ಮಾತ್ರ ಇವತ್ತು ಜೀವಂತ ಕೈ ಬಿಡುದಿಲ್ಲ.
ಈ ಮುದುಕಿಗೆ ನಂಬಿಕೆ ಬರಂಗ ಏನಾರ ಹೇಳಿ ಇಲ್ಲಿಂದ ತಪ್ಪಿಸ್ಕೋಬೇಕ್ ನಾನ. ಅಂದ್ರ ಮಾತ್ರ ಸುಮಾನ ಇಲ್ಲಿಂದ ಹೆಂಗ್ ಕರ್ಕೊಂಡು ಹೋಗ್ಬೇಕ್ ಅನ್ನೋದು ವಿಚಾರ ಮಾಡ್ಬೋದು. ಏನ್ ಹೇಳಿ? ಹಾ ಯಮ್ಮ, ನನ್ನ ತಾಯಿ ನೋಡ್ದಂಗ ಆತ್ ನೋಡ್ಬಿ. ನನಗ ತಂದಿಲ್ಲ ತಾಯಿಲ್ಲ. 4 ದಿನದ ಹಿಂದ ಒಬ್ಬಾಕಿ ಪಾಪಿ ರಾಕ್ಷಸಿ ಆಕಿ ನನ್ನ ಕಟ್ಟಿ ಹಾಕ್ಬಿಟ್ಟಿದ್ಲು ಬೇ ಒಂದು ಹಾಳು ಬಿದ್ದ ಮನ್ಯಾಗ. ಇವತ್ತ ಕುರಿಕಾಯಿ ಹುಡುಗರು ಬಂದು ನನ್ನ ಕೈ ಕಾಲು ಬಿಚ್ಚಿ ಬಿಡಿಸ್ಯಾರ. ನಾ ಕೇಳಿದ ಪ್ರಶ್ನೆಕ ಸರಿ ಉತ್ತರ ಕೊಡ್ಲಿಲ್ಲಕಿ.
ಅಯ್ಯ ಅಕ್ಕಿ ದುರ್ಗಾವನ್ ನುಂಗ್ಲಿ, ನೀನು ಕಟ್ಟಿ ಹಾಕಿ ಆಕಿಗೇನ್ ಸಿಗ್ತತಿ?
ಆಕಿ ಮಗಳನ್ನ ಪ್ರೀತಿ ಮಾಡಿದೆ ಅಂತ ಒಂದ ಕಾರಣಕ್ಕ ನನ್ನ ಚಿತ್ರ ಹಿಂಸೆ ಕೊಟ್ಟು ಸಾಯ್ಸಾಕ್ ನೋಡಿದ್ಲು ಬೇ. ಯಾರಿವ ಅವ್ವನ್ ಮುಂದ ಏನ ಹೇಳಿ ಅಳಕಂತಾನ. ಅದಕ್ಕ ಬೇ ಯವ್ವ, ನಮ್ಮ ಅವ್ವನಂಗ ಕಾಂತಿ ನೀನ್. 4 ದಿನದಿಂದ ಒಟ್ಟಿಗೆ ಏನು ಉಂಡಿಲ್ಲ, ಅದಕ್ಕ ಒಂದೆರಡು ರೊಟ್ಟಿ ಕೊಡ್ತೀರನ ಅಂತ ಒದ್ರಿದೆ. ಯಾರು ಓನ ಅನ್ಲಿಲ್ವೇ. ಅದಕ್ಕ ಒಳಗ್ ಬಂದು ಆ ಗ್ವಾಡಿ ಮಗ್ಗಲಿಗೆ ಯಾರು ಅದಾರನ ಅಂತೇಳಿ ನೋಡಾಕ್ ಕುಂತಿದ್ನಿ. ಅಷ್ಟ್ರೊಳಗವೇ ಈ ಹುಡುಗಿ ಬಂದು ಬರ್ರಿ ಹಂಗಾರ ಊಟಕ್ ಕೊಡ್ತೇನೆ ಅಂತೇಳಿ ಅಡಿಗೆ ಮನಿ ಕಡೆ ಕರ್ಕೊಂಡು ಹೊಂಟಿದ್ಲು. ಅಷ್ಟ್ರಾಗ ನೀ ಬಂದಿಬೇ, ಊಟಕ್ ನೀಡಾಕ್ ಕರ್ಕೊಂಡು ಹೊಂಟಿದ್ಯಾ?
ಹ್ಞೂನ್ರಿ, 4-5 ದಿನ ಆತು ಉಂಡು ಅಂದ. ಅದಕ್ಕ 2 ರೊಟ್ಟಿ ಹಚ್ಕೊಟ್ರಾತಂತೇಳಿ ಅಡ್ಗೆ ಮನೆ ಅಂತಲೇ ಕರ್ಕೊಂಡು ಹೊಂಟಿದ್ದೆ.
ಆತ್ ಬಿಡು.
ಬಾರಯ್ಯಪ್ಪ, ನನ್ನ ಮಗ ಇದ್ದಂಗದಿ ನೋಡಪ್ಪ. ಇದ್ದಿದ್ದೊಂದ್ ಮಗ ದೂರ ಹಾಕಂತಾನ ನೋಡು. ನೀನು ಹತ್ತಿದೇವಲ್ಲ ಹೊಂದದೇವಲ್ಲ, ನಿನ್ನ ಕಷ್ಟದ ಕತಿ ಕೇಳಿ ನನ್ನ ಕಣ್ಣಾಗ ನೀರು ಬಂದ್ವು.
ಅಬ್ಬಾ, ಏನ ಒಂದು ಕತಿ ಕಟ್ಟಿ ಇವತ್ತ ತಪ್ಪಿಸ್ಕೊಂಡೆ.
ಮಲ್ಲನಗೌಡ ಏನ ಒಂದ್ ಹೇಳಿ ಒಟ್ಟ ಇಬ್ಬರನ್ನು ಅಪಾಯದಿಂದ ಪಾರ್ ಮಾಡಿದ.
ಇವತ್ತೇನೋ ಸುಳ್ಳು ನಂಬ್ಯಾರ ಇವ್ರ, ದಿನಾನು ನಂಬಬೇಕಲ್ಲ. ಆದಷ್ಟು ಜಲ್ದಿ ಸುಮಾನ್ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕ.
ಬಾರಪ್ಪ, ಅಡಿಗೆ ಮನೆ ನಿನ್ ಹಿಂದೈತಿ.
ಹೌದಾ ಬೇ, ಆತ್. ಸುಮಾ ಹೋಗ್ ನೀ ಒಳಗ, ಅವ್ವ ರೊಟ್ಟಿ ಹಚ್ಚಿ ಕೊಡ್ತಾಳ.
ಹ್ಞೂನ್ರಿ.
ಅವ ಸುಮಾನ್ ಕೈ ಹಿಡ್ಕೊಂಡಂಗಾಗಿತ್ತ, ರೊಟ್ಟಿ ಕೇಳ್ದಂಗಿದ್ದಿದ್ದಿಲ್ಲ.
ಅಬ್ಬಾ, ಇವತ್ತು ನಮ್ಮ ಕತಿ ಮುಗೀತಂತ ಮಾಡಿದ್ದೆ ನಾನು. ದೊಡ್ಡ ಗಂಡಾಂತರ ಹಿಂಗ ಬಂದ್ ಹಂಗ ಹೋತ. ಇನ್ನ ನನ್ನ ಕೈಲೆ ಮಲ್ಲನಗೌಡನ ಬಿಟ್ಟಿರಾಕ ಸಾಧ್ಯನೇ ಇಲ್ಲ. ಆದಷ್ಟು ಜಲ್ದಿ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕ.
ಯಾಕೋ ಈ ಸುಮಾನ್ ಮೇಲೆ ಅನುಮಾನ ಐತ್ ನಂದು. ಅನುಮಾನ ಖರೆ ಐತೋ ಸುಳ್ಳು ಐತೋ ಗೊತ್ತಿಲ್ಲ, ಆದ್ರೂ ಇಕ್ಕಿ ಮೇಲೆ ಒಂದ್ ಕಣ್ಣು ಇಟ್ಟಿರ್ಬೇಕ. ಅಕ್ಕಗ ಮೊನ್ನೆ ಬಾಯಿಗೆ ಬಂದಂಗ ಮಾತಾಡ್ಬಿಟ್ಟೆ.
ಮನಸ್ಸು ಭಾಳ ಕೊರಗಾಕ್ ಕುಂತತಿ. ಇವತ್ತಂತ್ರು ನಿದ್ದಿನ ಬರವಲ್ದ. ಅಕ್ಕೋಗು ಹಂಗ ಹಾಕಿರ್ಬೇಕ. ಆಕಿನೂ ನಮ್ಮ ತಮ್ಮ ನನಗೆ ಹಿಂಗ ಅಂದ ಅಂತ ಹೇಳಿ ಬಹಳ ಕೊರಗ್ತಾ ಇರ್ಬೇಕ. ಇದನ್ನೆಲ್ಲ ನೋಡಿದ ನಮ್ಮವ್ವ ಆಕಿನೂ ಒಳಗ ಕೊರಗಾಕ್ ಕುಂತಾಳ. ಆದ್ರ ನಾ ಇರೋ ಪರಿಸ್ಥಿತಿ ಇರೋ ನಿಜಾನ ಹೇಳಕ್ಕಾಗ್ವಲ್ದ. ನೀವು ಬೇಕಾದ್ ಹೊಡೆದ್ರು ಬೈದ್ರು ಬೈಸ್ಕೋತೇನಿ, ಆದ್ರ ಇರೋ ಸತ್ಯ ನಿಮಗ ಎಂದು ಗೊತ್ತಾಗಕ್ ಬಿಡಂಗಿಲ್ಲ. ಒಂದ್ ವೇಳೆ ಆ ಸತ್ಯ ನಿಮಗ್ ಗೊತ್ತಾದ್ರ ಅಕ್ಕಂದ ನೆಮ್ಮದಿ ಹೊಕ್ಕತಿ. ಅಕ್ಕನ್ ನೆಮ್ಮದಿ ಹೋದ್ರ ಅವ್ವಗ ನೆಮ್ಮದಿ ಇರಂಗಿಲ್ಲ. ಅದಕ್ಕ ನನ್ನ ನೆಮ್ಮದಿ ಹಾಳಾದ್ರಾಗ್ಲಿ, ನೀವಿಬ್ರು ನನ್ನ ಎರಡು ಕಣ್ಣಿದ್ದಂಗ, ನಿಮಗ್ ಯಾವ ಕೊರಗು ಇರಬಾರ್ದು. ಇನ್ನ ನನ್ನ ಹೆಂಡತಿಗೆ ನಾ ಎಂದೂ ಮೋಸ ಮಾಡುದಿಲ್ಲ. ಅಕಿ ಅಂತಕಿ ಎಲ್ಲ ಹುಡ್ಕೊಂಡು ಹೋದ್ರು ಸಿಗುದಿಲ್ಲ. ಹಂಗಂತೇಳಿ ಸುಮಾನು ಅನಿವಾರ್ಯ ಪರಿಸ್ಥಿತಿ ಸಂಬಂಧ ಮದ್ವಿ ಮಾಡ್ಕೊಳಕ್ ಕುಂತಾನೆ. ತಾಯಿ ಮಾಡಿದ ತಪ್ಪಿಗೆ ಮಗಳಿಗೆ ಯಾಕೆ ಶಿಕ್ಷೆ ಕೊಡ್ಬೇಕ? ಅದಕ್ಕ ಆಕಿಗೂ ಅನ್ಯಾಯ ಮಾಡುದಿಲ್ಲ. ಸುಮಾನು ನನ್ನ ಜೀವಕ್ಕಿಂತ ಹೆಚ್ಚಾಗೇ ನೋಡ್ಕೊಂತೇನಿ. ಸ್ವಲ್ಪ ಹೊರಗೆ ಹೋಗ್ಬರ್ತೇನಿ, ತಲೆಯಾಗಿಂದ ಹೊಕ್ಕತಿ. ಎಷ್ಟು ಒಳ್ಳೆ ಮನುಷ್ಯ ಅದಾನ. ಇಂಥ ಒಳ್ಳೆ ಮನುಷ್ಯನಿಗೆ ಅದ್ ಹೆಂಗ ಮೋಸ ಮಾಡಾಕ್ ಮನಸ್ ಬಂತಿಕ್ಕಿಗೆ? ಛೀ, ಈಕಿ ಜನ್ಮಕ್ಕ ಬೆಂಕಿ ಹಾಕ. ಮೊದ್ಲ ಒಂದ್ ಮದಿವೆ ಆಗೇತಿ. ಫಲ್ ಅಂದವಂಗ ಏನ ಸಂಚು ಮಾಡಿ ಅವನ ಮದ್ವಿಗೆ ಸಿಕ್ಕಿ ಹಾಕ್ಷಾಳೋ ಗುರ್ತಿಲ್ಲ. ಅವನ್ ಜೀವನದಾಗ ಹುಳಿ ಹಿಂಡಾಕ ನಾನು ಪ್ರೀತಿ ಮಾಡಿದಂತ ಸುಮಾನ ಕೊಟ್ಟ ಲಗ್ನ ಮಾಡಾಕ್ ಕುಂತಾಳ. ಪಾಪ ಈ ತಾಯಿ ಹೊಟ್ಟಿ ತುಂಬಾ ಊಟ ಹಾಕಿದ್ಲ. ಇವ್ರ ಮನೆಗೆ ಇನ್ಮೇಲೆ ಯಾಡ ಬಗದರ್ಗೆ ನಾ ಸರಿಯಾದ ಶಿಕ್ಷೆ ಕೊಡ್ಲಾರ್ದ ಬಿಡುದಿಲ್ಲ. ನಾ ಸತ್ರು ಪರವಾಗಿಲ್ಲ, ಈ ಮದ್ವಿ ಮಾಡಾಕ್ ನಾ ಮಾತ್ರ ಎಂದು ಬಿಡುದಿಲ್ಲ. ಇವತ್ ರಾತ್ರಿ ನಾ ಸುಮಾನ್ ಕರ್ಕೊಂಡು ಈ ಊರ ಬಿಟ್ಟು ಬೇರೆ ಎಲ್ಲರ ದೂರ ದೇಶಕ್ಕ ಹೊಕ್ಕನಿ. ಈ ವಿಷಯನ ಸುಮಾಗ ತಿಳಿಸೇ ಹೊಕ್ಕೇನಿ. ಅಂದ್ರ ಇಬ್ರು ಕೂಡ ಹೋಗಾಕ ಅನುಕೂಲ ಆಗಿರ್ಬೇಕ. ಕುಕ್ಕು.
ಮಲ್ಲನಗೌಡ ಬಂದ. ಮಲ್ಲನಗೌಡ.
ಸುಮಾ, ಸುಮಾ, ನಾ ರಾತ್ರಿ 12:30ಗೆ ಮುಂಚೆ ಬಾಗಲ ಕಡೆ ನಾನು ನಿಂತಿರ್ತೇನೆ. ನೀನ ಅರಿಬಿ ಗಿರಿಬಿ ಅಂತ ಹೇಳಿ ಏನು ತಗೊಂತ ನಿಂದ್ರಬೇಡ. ಉಟ್ಟ ಅರ್ಬಿ ಮೇಲೆ ಬಾ.
ಬರ್ತೇನೆ.
ನೆನಪಿಟ್ಕೋ, 12:30ಗೆ ಮುಂಚಿ ಬಾಗಲ ಹತ್ರ ನಿಲ್ತೇನೆ. ಮೆಲ್ಲಕ ಕದಾ ತೆಗಿ. ಏನ ನಾನು ಗಾಡಿ ತಗೊಂಡು ನಿಂತಿರ್ತೇನೆ ಹೊರಗ. ನಾವು 1 ಗಂಟೆ ಒಳಗ ಈ ಊರ್ ಬಿಟ್ಟು ದಾಟಿರ್ಬೇಕ. 3:30 4 ಗಂಟೆಕ ಹೊಲಕ್ ಹೋಗೋ ಮಂದಿ ಚಲೋ ಆಕಾರ.
ನೀವು ಅಂದ್ರೆ ಈಗ ಹೋಗೋಣ.
ಅಯ್ಯೋ ಹುಚ್ಚಿ, ಈಗ ಹೋಗಾಕ ಸಾಧ್ಯ ಇಲ್ಲ. ತಡಿ, 12:30ಗೆ ನೀನ್ ಇವತ್ತು ಇಲ್ಲಿಂದ ಕರ್ಕೊಂಡು ಹೋಗ್ತೇನಿ.
ಮಲ್ಲನಗೌಡ, ಇವತ್ತು ಮಾತ್ರ ನನ್ನ ಇಲ್ಲಿಂದ ಕರ್ಕೊಂಡು ಹೋಗ. ನನ್ನ ನಿನ್ನ ಬಿಟ್ಟಿರೋ ಶಕ್ತಿ ಇಲ್ಲ.
ಸುಮಾ, ನನಗೇನಾಯ್ತು ಅಂತ ತಿಳ್ಕೊಂಡಿನ? ನನಗೂ ನಿನ್ನ ಬಿಟ್ಟಿರೋ ಶಕ್ತಿ ಇಲ್ಲ. ಇಷ್ಟು ದಿನಾನ ನಾವು ತಡ್ಕೊಂಡೇವಿ, ಇವತ್ತ ಒಂದ ದಿನ.
ಸರಿ.
ಆತ, ನೀ ಹೋಗ್ ಕೊಲ್ಯಾಗ ಯಾರ ನೋಡ್ಗಿಡ್ಯಾರ.
ಆಯ್ತು.
ನನ್ನ ಕಟ್ಟಾಕಿ ಚಿತ್ರ ಹಿಂಸೆ ಕೊಡ್ತೀಯಾ? ಉಪವಾಸ ಇಟ್ಟ. ಹಾ, ಮಾಡ್ತೇನೆ ಇವತ್ತ.
ನನಗಿವತ್ತು ಬಹಳ ಖುಷಿ ಆಗೈತಿ. ನಾ ಇವತ್ತು ನನ್ನ ಮಲ್ಲನಗೌಡನ ಕೂಟ ಈ ಊರ ಬಿಟ್ಟೋಕೇನಿ.
ಸುಮಾ, ಬರ್ಲಿ ನಾನು?
12:30 ಕರೆಕ್ಟ್ ಬಾ.
12:30 ಕರೆಕ್ಟ್ ಬರ್ತೀನಿ. ನೀನು 12:30ಗೆ ಹೊರಗೆ ಬರ್ಬೇಕ.
ಹ್ಮ್.
ನನ್ನ ಸುಮಾ ಇವತ್ತು ನನ್ನ ಒಳಕಾಳ.
ಈ ಗಡಿಯಾರದಾಗ ಯಾವಾಗ 12:30 ಆಗ್ತೈತೆ ಏನ?
ಬರ್ಲಿ ಬಂಗಾರಿ.
ಇವತ್ತಿಗೆ ನನ್ನ ಎಲ್ಲಾ ಕಷ್ಟಗಳು ತೀರಿದ್ವು. ಅಲ್ಲ, ನಾ ಬಂದು ನೋಡಿದಾಗ ಸುಮ್ಮನೆ ಕೈ ಹಿಡ್ಕೊಂಡಂಗಿತ್ತವ. ಊಟ ಕೇಳಕತ್ತಿದ್ಯಾ ಅಂದ. ಏನ್ ಕರೆ ಐತೋ ಏನ್ ಸುಳ್ಳು? ಏನ್ ಅವ್ರಿಬ್ಬರ ನಡು ಏನಾರ ಐತೋ? ಏನು ತಿಳಿಲಾರ್ದ ಕಗ್ಗಂಟಾಗೈತಿದೆ. ಏನೈತೋ ಏನೋ, ಇರ್ಲಿ, ಮಠದಜ್ಜ ಎಲ್ಲ ಸರಿ ಮಾಡ್ತಾನ. ಹೌದು, ಈ ಕುದುರೆ ಬಾಲದ ಕೊಜ್ಜ ಎಲ್ಲಿ ಹೋಗ್ಯಾಳ? ಎಲ್ಲೂ ಕಾಣವಲ್ಲ ಲೇಖ ಇವತ್ತ. ಓ, ಆರಾಮಾಗಿ ಮಕ್ಕೊಂಡಾರ ಏನು ತಾಯಿ ಮಗಳು? ಮಕ್ಕೋಲಿ ಮಕ್ಕೋಲಿ.
ಯವ್ವ, ಉಂಡೇನ್ ಬೇ?
ಯಾಕಪ್ಪ, ಅವ್ವ ಉಂಡಾಳ ಏನಿಲ್ಲಂತ ಬಾ ಚಿಂತನೆ ಮಾಡಕ್ ಕುಂತಿದಿ?
ಯಾಕ ಹಂಗಂತಿ ಬೇ ಯವ್ವ? ನಿನ್ ಚಿಂತಿ ನಾ ಮಾಡ್ಲಾರ್ದ ಇನ್ಯಾರ್ ಮಾಡ್ತಾರ?
ಮಾಡ್ತಾಳ ನನ್ನ ಪ್ರೀತಿ ಸಸಿ, ನನ್ನ ಉಣಿಸೆ ಉಂಟಾಳ. ನನಗೇನ್ ಬೇಕು ಬೇಡ ಎಲ್ಲ ವಿಚಾರ ಮಾಡ್ಕೊಂತಾಳ. ನಿನಗ ತಾಯಿ ಬೇಡ, ಅಕ್ಕಂಗ್ಯಾರ ಬೇಡ, ಏನ್ ತೆಂತ್ರು ಮೊದ್ಲು ಬೇಡ. ನಿನಗ ಹತ್ತಿದಕಿ ಒಂದಿದಕಿ ಅದಾಳಲ್ಲ ಕುದ್ರಿ ಬಾಲದ ಖಜ್ಜ, ಆಕಿ ಇದು ವಿಚಾರ ಅಷ್ಟ ಬೇಕು ಪಾಪ. ಅದೆಲ್ಲ ಇರುವಂದಕ ಹೋಗ್ಲಿ, ನೀ ಉಂಡಿಯೇನ ಇಲ್ಲ?
ಕಡೆಗೂ ಕೇಳಿದಿಲ್ವೇ ನೀ ಉಂಡಿಯೇನ ಇಲ್ಲ ಅಂತ ಹೇಳಿ? ಸಾಕು ಬಿಡು, ಅದ ನನ್ನ ಪುಣ್ಯ ಅನ್ಕೊಂತೇನಿ.
ಕೇಳೋದಷ್ಟ ಅಲ್ಪ ಗೌಡಪ್ಪ. ನನಗ್ ಗುರ್ತು ನೀ ಉಂಡಿಲ್ಲ ಅಂತ. ನಿನ್ನ ಉಣಿಸಿ ಉಣಬೇಕಂತ ಹೇಳಿ ನಾನು ಉಂಡಿಲ್ಲ.
ಯಾಕೆ ಬೇವ, ನೀ ಎಷ್ಟೊತ್ತನ ಯಾಕೆ ಉಪವಾಸ ಅದಿ? ನಡಿ, ಊಟ ಮಾಡಿ ನಡಿ.
ಊಟ ಮಾಡಾಕ ಮನಸ್ ಬೇಕಲ್ಪ ಗೌಡಪ್ಪ. ಮನಸ್ನ್ಯಾಗ ಖುಷಿ ಇದ್ರ ಹೊಟ್ಟೆ ಸೇರಿ ಊಟ ಮಾಡ್ಬೇಕು ಅಂತ ಮನಸ್ ಬರ್ತತಿ.
ಯವ್ವ, ನಿಮ್ಮ ಮನಸ್ಸನ್ನ ನುಷೇನಿ, ಅದಕ್ಕ ನನಗ್ ಮಾತ್ರ ಒಂದು ಕ್ಷಮ ಮಾಡಿಬಿಡ್ರಿ.
ಅಯ್ಯ ಹುಚ್ಚ, ನೀ ಮಾಡ್ಬೇಕಂದ್ರ ನಿನ್ನಿಚ್ಚಲ್ಲ, ಎಲ್ಲ ನಿನ್ನ ಪೂರ್ವ ಜನ್ಮದ ಕರ್ಮಾದಿ ಫಲಗಳನ್ನ ಈ ಜನ್ಮದಾಗ ಅನುಭವಿಸ್ತಿ.
ಹೌದನ್ಬೇ ಯವ್ವ? ಏನ ಏನ.
ಇರ್ಲಿ ಬಿಡ, ಅದೆಲ್ಲ ದೇವ್ರ ಇಚ್ಛೆ ಐತಿ. ಬಾ, ಊಟಕ್ಕೆ ನೀಡ್ತೇನಿ, ಊಟ ಮಾಡ. ಯಾರಿಗ್ ಗೊತ್ತ, ನಾಳೆ ಎರಡನೇ ಹೆಂಡತಿ ಕೈಯಾಗಿನ ರೊಟ್ಟಿ ರುಚಿ ಹತ್ತಿ ಈ ತಾಯಿನೂ ಮರ್ತ್ರ ಮರಿಬಹುದು. ಬಾ, ಇವತ್ತು ಸಿಕ್ಕಿರೋ ಅವಕಾಶ ನಾನು ನಿನ್ನ ಕೈಲೇ ಉಣಿಸ್ತೇನೆ.
10 ಮಂದಿ ಬಂದ್ರು ಯವ್ವ ಈ ಮನ್ಯಾಗ ನಿನ್ನ ಸ್ಥಾನ ತುಂಬಾಕಾಗೋದಿಲ್ವೇ? ನೀನು ಉಂತಿ ನನ್ನ ಕೂಟ ಅಂದ್ರ ನಾ ಊಟ ಮಾಡಕ್ ಬರ್ತೀನಿ, ಇಲ್ಲಂದ್ರ ಉಪವಾಸ ಇದ್ದು ಬಿಡ್ತಾನಿ.
ಬಾ, ನಾನು ಉಂತೇನೆ ನಿನ್ ಕೂಟ, ಇಬ್ಳಾರು ಉಣ್ಣನ.
ಹೌದ, ಲಕ್ಷ್ಮಿ ಎಲ್ಲೋಗ್ಯಾಳ ಬೇ?
ಯಾಕ ನೆನಪಿಟ್ಕೊಂಡಿ ಅಲ್ಪ ಗೌಡಪ್ಪ?
ಯಾಕ ಬೇ ನನಗ ಮಾತಿಗೊಮ್ಮೆ ಹಿಂಗ್ ಚುಚ್ಚಿ ಚುಚ್ಚಿ ಮಾತಾಡ್ತಿದಿ?
ಅಲ್ಲ, ಮತ್ತ ಎರಡನೇ ಮದುವೆಗೆ ಕುಂತಿಯಲ್ಲ, ಒಂದನೇ ಹೆಂಡತಿ ನೆನಪದಾಳ ಇಲ್ಲ ಅಂತ ಮಾಡಿದ್ಯಾ.
ಅದೆಲ್ಲ ಹೋಗ್ಲಿ, ಈಗ ಉಣಿಸ್ತೀಯ ಇಲ್ಲ ಅದ್ನ ಹೇಳು.
ನಡಿಪ, ಉಣಿಸ್ತೇನೆ. ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.